ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದ ಮೂವತ್ತಾರನೆಯ ಪದ್ಯ ಈ ರೀತಿಯಲ್ಲಿದೆ. ಗುರುವಿಂತು ಬೆಸಸೆ ಜಾತಿ ಸ್ಮರಂಗಳಾಗಿರ್ದು ಪಕ್ಕಿಗಳ್ ಕೇಳ್ದೆದೆಯೊಳ್ ಪಕ್ಕಿಗಳ್ ಕೇಳ್ದೆರ್ದೆಯೊಳ್ ಪರಮೋತ್ಸವದಿಂ ವ್ರತಮಂ ಧರಿಯಿಸುತ್ತಿರೆ ಚಂಡಕರ್ಮನುಂ ಧರಿಯಿಸಿದಂ. ವಿಂಗಡಿಸಿ ಓದೋಣ. ಗುರು ಇಂತು ಗುರುವಿಂತು ಗುರುವಿಂತು ಗುರು ಇಂತು ಬೆಸಸೆ ಜಾತಿ ಸ್ಮರಂಗಳಾಗಿರ್ದು ಪಕ್ಕಿಗಳ್ ಕೇಳ್ದು ಎರ್ದೆಯೊಳ್ ಎರ್ದೆ ಶಿಥಿಲದ್ವಿತ್ವ ಪರಮ ಉತ್ಸವದಿಂ ಪರಮೋತ್ಸವದಿಂ ವ್ರತಮಂ ಧರಿಯಿಸುತ್ತಿರೆ ಧರಿಯಿಸುತ್ತೆ ಇರೆ ಧರಿಯಿಸುತ್ತಿರೆ ಚಂಡಕರ್ಮನುಂ ಧರಿಯಿಸಿದಂ. ಇಲ್ಲಿ ಅಕಂಪನ ಮುನಿಗಳು ಚಂಡಕರ್ಮನಿಗೆ ಧರ್ಮ ಬೋಧನೆಯನ್ನು ಮಾಡುತ್ತಾ ಇದ್ದಾರೆ. ಆ ಧರ್ಮ ಬೋಧನೆ ಮಾಡ್ತಾ ಇರುವಾಗ ಒಂದು ವಿಶೇಷವಾದಂತಹ ಘಟನೆ ಅಲ್ಲಿ ಸಂಭವಿಸಿತು. ಅದೇನು ಎಂಬುದನ್ನು ಕವಿ ಬಹಳ ಸರಳವಾಗಿ ನಿರೂಪಿಸುತ್ತಾ ಇದ್ದಾನೆ. ಗುರು ಇಂತು ಬೆಸಸೆ, ಬೆಸಸು ಅಂದರೆ ಆಜ್ಞಾಪಿಸು ಅಂತ ಅರ್ಥ. ಧರ್ಮವನ್ನು ಉಪದೇಶಿಸಿದಾಗ, ಇಲ್ಲಿ ಉಪದೇಶಿಸು ಎಂಬ ಅರ್ಥ. ಗುರುವಿನ ಉಪದೇಶ ಅದು ಆಜ್ಞೆಯಾಗಿರ್ತದೆ. ಗುರುವಚನಂ ಅಲಂಘನೀಯಂ ಅಂತ ಒಂದು ಮಾತುಂಟು. ಅಂದರೆ ಗುರುವಿನ ವಚನ ಅಥವಾ ಮಾತು ಅದು ಅಲಂಘನೀಯ, ದಾಟುವಂತಹದ್ದಲ್ಲ, ಅನುಸರಿಸಬೇಕಾದಂತಹದ್ದು ಅಂತ ಅರ್ಥ. ಒಬ್ಬರು ಹೇಳಿದಂಥ ಮಾತು ಯಾವುದು ಅನುಸರಿಸದಿರಲಿಕ್ಕೆ ಸಾಧ್ಯವಿಲ್ಲವೋ ಅದು ಆಜ್ಞೆ ತಾನೆ. ಅದರಿಂದ ಬೆಸಸು ಅಂದರೆ ಆಜ್ಞಾಪಿಸು ಅಂತ ಅರ್ಥ. ಗುರು ಇಂತು ಗುರುವಿಂತು ವಕಾರಾಗಮ, ಗುರು ಇಂತು ಬೆಸಸೆ ಈ ರೀತಿಯಲ್ಲಿ ಆಜ್ಞಾಪಿಸಲು ಅಂದರೆ ಧರ್ಮವನ್ನು ಉಪದೇಶಿಸಲು ಜಾತಿ ಸ್ಮರಂಗಳಾಗಿದ್ದು, ಜಾತಿ ಸ್ಮರ, ಜಾತಿ ಸ್ಮರ ಅಂತ ಹೇಳಿದರೆ ಜನ್ಮ ಜನ್ಮಾಂತರಗಳ ಸ್ಮರಣೆ ಇರುವಂತಹ ಆ ಒಂದು ಶಕ್ತಿ, ಅದು ಜಾತಿ ಸ್ಮರ. ಜಾತಿ ಸ್ಮರ ಶಕ್ತಿಯನ್ನು ಉಳ್ಳ, ಜಾತಿ ಸ್ಮರಣೆಯ ಶಕ್ತಿಯನ್ನುಳ್ಳ ಅಂದರೆ ತಾವು ಈ ಹಿಂದೆ ಯಾವ ಯಾವ ಜನ್ಮದಲ್ಲಿ ಜನಿಸಿ ಬಂದಿದ್ದೇವೆ ಎಂಬುದನ್ನು ತಿಳಿದಂತಹ ಆ ಜೀವಗಳು ಎಂಬರ್ಥ.
ಇಲ್ಲಿ ಯಶೋಧರ ಚಂದ್ರಮತಿ ಇವರಿಬ್ಬರ ಜೀವಗಳು ಎರಡು ಕೋಳಿಗಳಾಗಿ ಬಂದಿವೆ. ಜನ್ಮ ಜನ್ಮಾಂತರಗಳಲ್ಲಿ ವಿವಿಧ ಕೋಟಲೆಗಳನ್ನು ಅನುಭವಿಸಿ ಈಗ ಅವು ಗೂಡಿನ ಕೋಳಿಗಳಾಗಿವೆ. ಆ ಗೂಡಿನ ಕೋಳಿಗಳು ಚಂಡಕರ್ಮನಲ್ಲಿವೆ. ಆ ಚಂಡಕರ್ಮ ಅವುಗಳನ್ನು ಸಾಕುವುದಕ್ಕಾಗಿ ತೆಗೆದುಕೊಂಡು ಬಂದಿದ್ದಾನೆ. ಯಶೋಮತಿಗೆ ಅವು ಕಾಣಿಕೆಗಳಾಗಿ ಬಂದು ಯಶೋಮತಿ ಚಂಡಕರ್ಮನಿಗೆ ನೀಡಿ ಆ ಚಂಡಕರ್ಮ ಅವುಗಳನ್ನು ಸಾಕಿ ದೊಡ್ಡದು ಮಾಡ್ತಾ ಇದ್ದಾನೆ, ಪುಷ್ಟಿಗೊಳಿಸ್ತಾ ಇದ್ದಾನೆ. ಸಾಕಿದ ಕೋಳಿಗಳು ಯಾಕಿರುವುದು? ಮಾಂಸ ಮಾಡುವುದಕ್ಕಾಗಿಯೇ ಇರುವಂಥವು. ಪುನಃ ಹಿಂಸೆ ಮುಂದುವರಿಯುವಂತಹ ಸಂದರ್ಭ. ಅಲ್ಲಿ ಆ ಎರಡು ಕೋಳಿಗಳು ಜನ್ಮ ಜನ್ಮಾಂತರದಲ್ಲಿ ಅವು ಪಾಪವನ್ನು ಮಾಡಿಲ್ಲ, ಅವು ಧರ್ಮದ ಕಡೆಗೆ ಹೋಗ್ತಾ ಇವೆ, ಅವು ಪಾಪವನ್ನು ಮಾಡಿಲ್ಲ. ಸಂಕಲ್ಪ ಪಾಪದಿಂದ ಪಾಪಗಳನ್ನು ಕಳೆಯುವ ರೀತಿಯಲ್ಲಿ ಅವು ಈ ಜನ್ಮ ಜನ್ಮಾಂತರಗಳಲ್ಲಿ ಕಷ್ಟವನ್ನು ಅನುಭವಿಸಿವೆ. ಕೋಳಿಯನ್ನು, ಹಿಟ್ಟಿನ ಕೋಳಿಯನ್ನು ಕಡಿದುದರಿಂದ ಉಂಟಾದಂತಹ ಹಿಂಸೆ, ಆ ಹಿಂಸೆಯಿಂದ ಜನ್ಮ ಜನ್ಮಾಂತರದಲ್ಲಿ ಬಂದಂತಹ ಆ ಎರಡು ಜೀವಗಳು, ಯಶೋಧರ ಮತ್ತು ಆತನ ತಾಯಿ ಚಂದ್ರಮತಿ ಅವರ ಜೀವಗಳು ಈಗ ಕೋಳಿಗಳಾಗಿ ಜಾತಿ ಸ್ಮರಗಳಾಗಿವೆ. ಅಂದರೆ ಪೂರ್ವಜನ್ಮದ ಪೂರ್ವಜನ್ಮಗಳ ನೆನಪನ್ನು ಹೊಂದಿದಂತಹವುಗಳಾಗಿವೆ. ಹೇಗೆ ಅದು? ಅಕಂಪನ ಮುನಿಗಳ ಕರುಣೆಯಿಂದ, ಅಕಂಪನ ಮುನಿಗಳಿಂದ ಧರ್ಮವನ್ನು ಕೇಳಿದ್ದರಿಂದ, ಅಕಂಪನ ಮುನಿಗಳು ಧರ್ಮ ಪ್ರವಚನ ಮಾಡ್ತಾ ಇರುವಂತಹದ್ದನ್ನು ಆ ಕೋಳಿಗಳು ಕೂಡ ಕೇಳಿವೆ. ಚಂಡಕರ್ಮ ಕೇಳಿದ್ದಾನೆ, ಕೋಳಿಗಳು ಕೇಳಿವೆ. ಕೋಳಿಗಳು ಚಂಡಕರ್ಮನ ವಶದಲ್ಲಿವೆ. ಆದ್ದರಿಂದ ಇಲ್ಲಿ ನಾವು ಏನು ಭಾವಿಸಬೇಕು ಅಂತ ಹೇಳಿದರೆ, ಈ ಅಕಂಪನ ಮುನಿಗಳು ತಿರುಗಾಡ್ತಾ ಬಂದಾಗ ಚಂಡಕರ್ಮನ ಮನೆಯ ಸಮೀಪವೇ ಬಂದಿದ್ದಾರೆ ಅಂತ ಅರ್ಥ. ಗರಟಿಗೆಗಾಗಿ ಈತ ಸುತ್ತಾಡ್ತಾ ಇರುವಾಗ, ಅಂದರೆ ಬಹುಶಃ ಗರಟಿಗೆ ಅಂದರೆ ಕಾವಲಿಗಾಗಿ, ಕಾವಲಿನ ತಿರುಗಾಟಕ್ಕಾಗಿ ಚಂಡಕರ್ಮ ಹೊರಡುವಾಗಲೇ, ಮನೆಯಿಂದ ಹೊರಡುವಾಗಲೇ ಮನೆಯ ಸಮೀಪದಲ್ಲಿರುವ ಮರದ ಅಡಿಯಲ್ಲಿ ಅಕಂಪನ ಮುನಿಗಳನ್ನು ಕಂಡಿದ್ದಾನೆ. ಅಲ್ಲೇ ಧರ್ಮ ಧರ್ಮದ ಉಪದೇಶ ಆಗಿದೆ. ಆದ್ದರಿಂದ ಈ ಕೋಳಿಗಳು ಕೂಡ ಧರ್ಮೋಪದೇಶವನ್ನು ಕೇಳಿವೆ ಎಂಬರ್ಥ. ಕೋಳಿಗಳಿಗೂ ಈ ಧರ್ಮೋಪದೇಶವನ್ನು ಕೇಳಿ ಜನ್ಮ ಜನ್ಮಾಂತರದ ಸ್ಮರಣೆ ಉಂಟಾಗಿದೆ. ಅಕಂಪನ ಮುನಿಗಳು ಉದಾಹರಣೆಯಾಗಿ ಹೇಳಿದಂತಹದ್ದು ಇವುಗಳ ಕಥೆಯನ್ನೇ, ಈ ಜೀವಗಳ ಕಥೆಯನ್ನೇ. ಆದ್ದರಿಂದ ಅವರಿಗೆ ಹಿಂದಿನ ಜನ್ಮದ ಸ್ಮರಣೆ ಎಲ್ಲ ಉಂಟಾದವು. ಗುರು ಇಂತು ಬೆಸಸೆ ಜಾತಿ ಸ್ಮರಂಗಳಾಗಿರ್ದು ಆಗಿದ್ದುಕೊಂಡು ಪಕ್ಕಿಗಳು ಕೇಳ್ದು.
ಈ ಹಕ್ಕಿಗಳು ಆ ಧರ್ಮ ವಿಚಾರ ವಿವರಣೆಯನ್ನು ತಮ್ಮ ಜೀವನದ ಉದಾಹರಣೆಯನ್ನು ಕೇಳಿದು ಎರ್ದೆಯೊಳ್, ಎದೆಯೊಳ್ ಅಂತ ಹೊಸಗನ್ನಡ, ಎರ್ದ್ ಎರ್ದೆ ಅಂತ ಅದನ್ನು ಒತ್ತಕ್ಷರವಾಗಿ ಹೇಳಬಾರದು, ಶಿಥಿಲ ದ್ವಿತ್ವವಾಗಿ ಹೇಳಬೇಕು. ಎರ್ದೆಯೊಳ್, ಎರ್ದೆಯೊಳ್ ಪರಮೋತ್ಸವದಿ, ವಿಶೇಷವಾದಂತಹ ಸಂಭ್ರಮದಿಂದ ಅಥವಾ ಅತ್ಯುತ್ಸಾಹದಿಂದ ಎಂಬ ಅರ್ಥ. ಪರಮ ಉತ್ಸವ, ಪರಮೋತ್ಸವ ಸಂಸ್ಕೃತ ಸಂಧಿಯದು. ಪರಮ ಎಂಬುದು ಸಂಸ್ಕೃತ ಪದ, ಉತ್ಸವ ಎಂಬುದು ಸಂಸ್ಕೃತ ಪದ, ಪರಮೋತ್ಸವ ಸಂಸ್ಕೃತ ಸಂಧಿ. ಪರಮೋತ್ಸವದಿಂದ ವಿಶೇಷವಾದಂತಹ ಉತ್ಸವದಿಂದ ಅಥವಾ ಉತ್ಸಾಹದಿಂದ ವ್ರತಮಂ ಧರಿಸುತ್ತಿರೆ, ಆ ವ್ರತವನ್ನು ನಾವು ಕೈಕೊಳ್ಳೋಣ ಎಂಬ ನಿರ್ಣಯವನ್ನು ಮಾಡಿದುವಂತೆ. ಆದ್ದರಿಂದ ಇಂತಹ ವ್ರತಗಳು ಧರ್ಮ ಮಾರ್ಗ ಎಂಬುದು, ಧರ್ಮದ ಮಾರ್ಗ, ಧರ್ಮ ಮಾರ್ಗ, ಧರ್ಮ ಮಾರ್ಗ ಎಂಬುದು ಮನುಷ್ಯರಿಗೆ ಮಾತ್ರ ಇರುವಂತಹದಲ್ಲ, ಪ್ರಾಣಿಗಳಿಗೂ ಅದು ಇದೆ ಎಂಬ ಅರ್ಥ. ಯಾವ ಜೀವ ಒಂದು ಜನ್ಮದಲ್ಲಿ ಬಂದಿದೆಯೋ ಆ ಜನ್ಮದಲ್ಲಿ ಅದಕ್ಕೆ ಆ ವ್ರತವನ್ನು ಧರಿಸುವಂತಹ ಅವಕಾಶ ಇದೆ, ವ್ರತವನ್ನು ಅನುಸರಿಸುವಂತಹ ಅವಕಾಶ ಇದೆ. ಹಾಗೆ ಎರ್ದೆಯೊಳ್ ತಮ್ಮ ಮನಸ್ಸಿನಲ್ಲಿ ಎಂಬ ಅರ್ಥ. ಎರ್ದೆಯೊಳ್ ಅಂದರೆ ಪರಮೋತ್ಸವದಿ ವ್ರತಮಂ ಧರಿಸುತ್ತ ಇರೆ, ಆ ವ್ರತವನ್ನು ನಾವು ಅನುಸರಿಸುತ್ತೇವೆ, ಆದ್ದರಿಂದ ಪಂಚಾಣು ವ್ರತಗಳನ್ನು ನಾವು ಅನುಸರಿಸುತ್ತೇವೆ ಎಂಬ ಸಂಕಲ್ಪವನ್ನು ಮಾಡಿದಾಗ ಅಂತ ಅರ್ಥ. ಧರಿಸುತ್ತ ಇರೆ, ನಾವಿದನ್ನು ಆಚರಿಸುತ್ತೇವೆ ಎಂಬುದಾಗಿ ಆ ಎರಡು ಪ್ರಾಣಿಗಳು, ಎರಡು ಪಕ್ಷಿಗಳು, ಕೋಳಿಗಳು ಧರಿಸುತ್ತ ಇರೆ, ಆ ಧರಿ ವ್ರತವನ್ನು ಅನುಸರಿಸುತ್ತೇವೆ ಎಂಬುದಾಗಿ ನಿಶ್ಚಯಿಸಲು ಚಂಡಕರ್ಮನು ಧರಿಸಿದಂ. ಅಕಂಪನ ಮುನಿಗಳ ಈ ಧರ್ಮ ಪ್ರವಚನ, ಧರ್ಮೋಪದೇಶ ಇದನ್ನು ಕೇಳಿದಂತಹ ಚಂಡಕರ್ಮ ತಾನು ಕೂಡ ಹಿಂಸೆ ಮಾಡುವುದಿಲ್ಲ. ಮತ್ತು ಇತರ ನಾಲ್ಕು ಆ ಪಂಚ ಅಣುವ್ರತಗಳನ್ನು ಆತನು ಕೂಡ ಅನುಸರಿಸಿದ, ಧರಿಸಿದ. ಧರಿಸಿದ ಅಂತ ಹೇಳಿದ್ರೆ ಅದನ್ನು ಹೊಂದಿದ ಅಂತ ಅರ್ಥ. ಆ ವ್ರತವನ್ನು ಹೊಂದಿದ. ವ್ರತವನ್ನು ಹೊಂದಬೇಕಾದ್ರೆ ನೀನು ವ್ರತವನ್ನು ಮಾಡು ಎಂಬಂತಹ ಉಪದೇಶವನ್ನು ಕೇಳಿ ನಾನು ಆ ವ್ರತವನ್ನು ಮಾಡ್ತೇನೆ ಅಂತ ಆತ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಅಂತ ಅದಕ್ಕೆ ಏನೇನೋ ಕೆಲಸಗಳೇನಿಲ್ಲ. ಸಂಕಲ್ಪ ಮಾಡುವುದು ಅಂದರೆ ತತ್ಕ್ಷಣದಲ್ಲಿ ತನ್ನ ಮನಸ್ಸಿನಲ್ಲಿ ನಿಶ್ಚಯವನ್ನು ಮಾಡುವುದು ಮತ್ತು ಆ ಸಂಕಲ್ಪಕ್ಕೆ ಸದಾ ಬದ್ಧನಾಗಿರ್ತೇನೆ ಎಂಬ ನಿಶ್ಚಯವನ್ನು ಕೂಡ ಮಾಡುವುದು. ಬರೀ ಸಂಕಲ್ಪ ಮಾಡಿದರೆ ಸಾಲದು, ಸಂಕಲ್ಪ ಮಾಡಿ ಅದನ್ನು ಖಚಿತವಾಗಿ ನಿರ್ವಹಿಸುವ ಒಂದು ನಿಶ್ಚಯವನ್ನು ಮಾಡಬೇಕು. ಹಾಗೆ ಎಷ್ಟೋ ಮಂದಿ ಕೆಲವು ದುರಭ್ಯಾಸಗಳನ್ನು ನಾವು ಬಿಟ್ಟು ಬಿಡ್ತೇವೆ ಎಂಬುದಾಗಿ ಹೇಳುವಂತಹದ್ದುಂಟು. ಅದಷ್ಟು ಸುಲಭವಾಗಿರುವುದಿಲ್ಲ. ಒಬ್ಬಾತ ಹೇಳಿದನಂತೆ, ನಾನು ಸಿಗರೇಟ್ ಬಹಳ ಸಲ ಬಿಟ್ಟಿದ್ದೇನೆ ಅಂತ. ಹಾಗೆ ಇನ್ನೊಬ್ಬ ಕುಡಿತವನ್ನು ಬಿಟ್ಟಿದ್ದೇನೆ ಅಂತ, ಎಷ್ಟೋ ಬಾರಿ ನಾನು ಕುಡಿತ ಬಿಟ್ಟಿದ್ದೇನೆ ಅಂತ. ಅಂದರೆ ಸಂಕಲ್ಪ ಮಾಡಿದ್ದಾನೆ, ಆದರೆ ಅದು ನಡೆಯಲಿಲ್ಲ, ಜಾರಿ ಆಗಲಿಲ್ಲ. ನಡೀಬೇಕಾದ್ರೆ ದೃಢವಾದಂಥ ಮನಸ್ಸು ಬೇಕು. ಆ ದೃಢವಾದಂಥ ಮನಸ್ಸಿನ ಮನಸ್ಸಿನಿಂದ ಕೋಳಿಗಳು ನಿಶ್ಚಯ ಮಾಡಿವೆ, ಎರ್ದೆಯೊಳ್ ಮನಸ್ಸಿನಲ್ಲಿ ನಿಶ್ಚಯ ಮಾಡಿವೆ, ಹೃತ್ಪೂರ್ವಕವಾಗಿ ನಿಶ್ಚಯ ಮಾಡಿವೆ ಅಂತ ಅರ್ಥ. ಎರ್ದೆ ಅಂದರೆ ಹೃದಯ, ಹೃದಯ ಪೂರ್ವಕ, ಹೃತ್ ಪೂರ್ವಕ, ಹೃತ್ ಎಂಬುದು ಹೃದಯ ಎಂಬ ಅರ್ಥದ್ದೇ. ಹೃತ್ ಹೃತ್ಪೂರ್ವಕವಾಗಿ ನಿಶ್ಚಯವನ್ನು ಮಾಡಿವೆ. ಅವು ನಿಶ್ಚಯ ಮಾಡಿದಾಗ ಅದೇ ಕಾಲದಲ್ಲಿ ಈ ಧರ್ಮ ಪ್ರ ಪ್ರವಚನಕ್ಕೆ, ಈ ಧರ್ಮೋಪದೇಶಕ್ಕೆ ಸಂಪೂರ್ಣವಾಗಿ ತನ್ನ ಮನಸ್ಸನ್ನು ತೆತ್ತ, ಮನಸ್ಸನ್ನು ಕೊಟ್ಟ ಚಂಡಕರ್ಮನು ಕೂಡ ಧರಿಸಿದಂ. ಚಂಡಕರ್ಮನುಂ, ಚಂಡಕರ್ಮನೂ ಊ ಸಮುಚ್ಚಯ, ಉಂ ಸಮುಚ್ಚಯ, ಚಂಡಕರ್ಮನೂ ಧರಿಸಿದಂ, ಆ ಧರ್ಮವನ್ನು ತಾನು ನಡೆಸುವುದಕ್ಕೆ ನಿಶ್ಚಯವನ್ನು ಮಾಡಿದ, ಸಂಕಲ್ಪವನ್ನು ಮಾಡಿದ ಎಂಬರ್ಥ. ನಮಸ್ಕಾರ.